ಡಿ ಬಾಸ್ಗೆ, ಡಿ ಬಾಸ್ಗೆ. ನಮ್ ಬಾಸ್ ಯಾರು?
Challenging star.
ನಮ್ ಬಾಸ್ ಯಾರು?
Challenging star.
Challenging star.
ನಮ್ಗೆಲ್ಲ ದೇವರು.
ನಿಂತರೆ ನ್ಯಾಯಕ್ಕಾಗಿ,
ಹೇಳುವ ಎಲ್ಲ ಕೂಗಿ, ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದಿಗೆ.
ಇವತ್ತು ಅವರ ಒಂದು ಜನ್ಮದಿನದ ಪ್ರಯುಕ್ತ ಎಲ್ಲ ಡಿ ಬಾಸ್ ಅವರ ಅಭಿಮಾನಿಗಳು ಸೊ ಇಲ್ಲಿಗೆ ಸಿಮೆಂಟ್ ಮೂಟೆನ ತಂದ್ಕೊಟ್ಟಿರೋದು ತುಂಬ ಖುಷಿ ಆಯಿತು. ನೀವೆಲ್ಲೇ ಇದ್ರೂ ರಾಜನ್ ಥರ ಇರ್ತೀರಾ ಅಂತ ನಮ್ಮೆಲ್ರಿಗೂ ಗೊತ್ತು.
ದಯವಿಟ್ಟು ಅಭಿಮಾನಿಗಳು ಏನ್ ಕೇಳ್ಕೊಂತೀನಿ ಅಂದ್ರೆ, ಸಾಕಷ್ಟು ಜನ ಅಭಿಮಾನಿಗಳು ಇದ್ದಾರೆ, ದರ್ಶನ್ ಸರ್ ಅಭಿಮಾನಿಗಳು. ದರ್ಶನ್ ಸರ್ ತುಂಬಾ ಇಷ್ಟಪಡ್ತಾರೆ. ಖಂಡಿತ ಒಂದೊಂದು ಮೂಟೆ ಸಿಮೆಂಟ್ ಬಂದು ಯೋಗೇಶ್ ಅಣ್ಣಂಗೆ ಹೆಲ್ಪ್ ಮಾಡ್ರಿ ಅಂತ ಈ ಮುಖಾಂತರ ಕೇಳ್ಕೊಂತ ಇದೀವಿ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ box office Sultan challenging star Darshan sir ಅವರ ಒಂದು ಜನ್ಮ ದಿನೋತ್ಸವ ಭಾಳ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಅವರ ಅಭಿಮಾನಿಗಳು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮೂಲೆಯಲ್ಲೂ ಕೂಡ ಇದ್ದಾರೆ. ಇವತ್ತು ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಸಾಕಷ್ಟು ಬಾರಿ ರೇಷನ್ ಆಗಿರ್ಬೋದು, ತರಕಾರಿ ಆಗಿರ್ಬೋದು ವ್ಯವಸ್ಥೆನ ಮಾಡ್ಕೊಡ್ತಾರೆ. 2 ವರ್ಷಗಳಿಂದನೂ ಇಲ್ಲಿಗೆ ಬಂದು ವ್ಯವಸ್ಥೆನ ಮಾಡ್ಕೊಡ್ತಿದ್ದಾರೆ. ಭಾಳ ಖುಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರ ಒಂದು ಹುಟ್ಟುಹಬ್ಬವನ್ನು ಪ್ರತಿಯೊಬ್ಬರ ಮನೆಯಲ್ಲಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಎಷ್ಟೋ ಜನರ ಬಡವರ ಕಣ್ಣೀರು ಒರೆಸಿದಂಥ ಕೈಗಳು, ಎಷ್ಟೋ ಲಕ್ಷಾಂತರ ಜನಕ್ಕೆ ಅನ್ನ ಹಾಕಿದಂಥವ್ರು. ಇವತ್ತು ನನ್ನ ಕಡೆಯಿಂದ ನಾನು ಒಂದೇ ಒಂದು ಮಾತು ಹೇಳೋದಾದ್ರೆ, ದೇವ್ರಿಗೆ ಗ್ರಹಣ ಹಿಡಿಯುತ್ತಂತಣ್ಣ. ಅದು ನಾನು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ, ದೇವ್ರಿಗೆ ಗ್ರಹಣ ಹಿಡಿಯುತ್ತಂತೆ. ಹಾಗೆ ಡಿ ಬಾಸ್ ಅವ್ರಿಗೂ ಎಲ್ಲೋ ಒಂದು ಕೆಟ್ಟ ಸಮಯ ಬಂದ್ಬಿಟ್ಟಿದೆ. ಖಂಡಿತವಾಗ್ಲೂ ಅವ್ರಿಗೆ ಮುಂದಿನ ದಿನಗಳಲ್ಲಿ ತುಂಬಾ ಒಳ್ಳೇದಾಗತ್ತೆ. ಯಾಕಂದ್ರೆ ತುಂಬಾ ಕಷ್ಟಪಟ್ಟವ್ರಿಗೆ ಭಗವಂತ ಬೇಗ ಒಳ್ಳೇದ್ ಮಾಡ್ತಾನೆ, ಅದನ್ನ ನಾನು ತುಂಬಾ ನಂಬ್ತೀನಿ. ಭಗವಂತ ಅವ್ರಿಗೆ ಆಯುಷ್ಯು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ. ಹಾಗೆ ಅವ್ರ ಅಂಟಿರುವಂತ ಕಳಂಕದಿಂದ ಬೇಗ ಮುಕ್ತಿ ಆಗುವಂತ ಶಕ್ತಿಯ ಭಗವಂತ ಶನೇಶ್ವರ ಸ್ವಾಮಿಯವ್ರು ಕರುಣಿಸ್ಲಿ. ಯಾಕೆ ಅಂತ ಹೇಳಿದ್ರೆ ಅವರು ಲಕ್ಷಾಂತರ ಜನಕ್ಕೆ ದಾನ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ, ಅನ್ನದಾನ ಮಾಡಿದ್ದಾರೆ. ಸೊ ಎಲ್ಲೂ ಕೂಡ ಅವ್ರು ಮಾಡಿದಂಥ ಸಹಾಯವನ್ನ ಹೇಳ್ಕೋಬೇಕು, ತೋರಿಸ್ಕೋಬೇಕು ಅಂತ ಯಾವತ್ತೂ ಸಹಾಯ ಮಾಡಿಲ್ಲ. ಪರ್ಸ್ನಲಿ ನಮಗೆ ನಮ್ಮ ಆಶ್ರಮದ ಬಗ್ಗೆ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ಆದ್ರೆ ಸಾಕಷ್ಟು ಜನರಿಗೆ ಸಹಾಯ ಮಾಡಿರೋದನ್ನ ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ಅವ್ರಿಗೆ ಒಳ್ಳೇದಾಗ್ಲಿ. ಆಮೇಲೆ ವಿಶೇಷವಾಗಿ ಅವರ ಅಭಿಮಾನಿಗಳೆಲ್ಲ ಸೇರಿ ಇವತ್ತು ಇಲ್ಲಿಗೆ ಇಷ್ಟು ಸಹಾಯ ಮಾಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನನ್ನ ಕಡೆಯಿಂದ ಹಾಗೆ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಕಡೆಯಿಂದ ಡಿ ಬಾಸ್ ಅವ್ರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ನೀವೆಲ್ಲೇ ಇದ್ರೂ ರಾಜನ್ ಥರ ಇರ್ತೀರಾ ಅಂತ ನಮ್ಮೆಲ್ರಿಗೂ ಗೊತ್ತು. ನಿಮಗೆ ಭಗವಂತ ಒಳ್ಳೇದು ಮಾಡಲಿ ಸರ್. ನಿಮ್ಮನ್ನ ಇವತ್ತು ನೀವು ನಮ್ಮ ಜೊತೆಲಿ ಬರ್ತಡೇ ಆಚರಣೆ ಮಾಡ್ಕೊಳ್ತಾ ಇಲ್ಲ ಅನ್ನೋದು ಭಾಳ ಬೇಜಾರಿದೆ. ಬಟ್ ಆದರೆ ನಿಮ್ಮ ಒಂದು ಹೆಸರಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಪ್ರಸಾದ ಸಿಗ್ತಾ ಇದೆ, ಖುಷಿ ಆಗ್ತಾ ಇದೆ. ಧನ್ಯವಾದ ನಿಮಗೆ. ಭಗವಂತ ಒಳ್ಳೇದು ಮಾಡಲಿ. ನೀವು ನಂಬಿರ್ತಕ್ಕಂಥ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗ್ಲಿ. ಜೈ ಡಿ ಬಾಸ್. ಜೈ ಡಿ ಬಾಸ್. ಸೊ ನೀವೇನು ಹೇಳ್ತೀರಾ ಸರ್?
ಸರ್ ಏನಿಲ್ಲ, ನಾವು ದಾನ ಧರ್ಮ ಮಾಡೋದ್ರಲ್ಲಿ <clears throat> challenging star Darshan ಅವರು ಯಾವತ್ತಿದ್ರೂ ಮುಂದೆ ಇರ್ತಾರೆ. ಅವರು ಹಿಂದೆ ಇರೋದ್ರಿಂದ ಆಚರಣೆ ಹಬ್ಬ ಆಚರಣೆ ಮಾಡಬಾರ್ದು ಅಂತ ಅವ್ರು ಅವತ್ತಿಂದನೇ ಹೇಳಿದರು. ಏನು ಹೇಳಿದ್ರು, ಆಹಾರ ತರಬೇಡ್ರಿ, ಕೇಕ್ ತರಬೇಡ್ರಿ, ನನಗೆ ಒಂದು ಸಣ್ಣ ಪುಟ್ಟ ಸಹಾಯ ನಿಮ್ಮ ಕೈಲಾಗಿರೋ ಸಹಾಯ ಮಾಡಿ ಅಂತ ಹೇಳಿದ್ರು. ಅದೇ ಥರ ಅಭಿಮಾನಿಗಳು ಕೂಡ ಇವತ್ತು ಎಲ್ಲ ಕಡೆನೂ ಕರ್ನಾಟಕದಾದ್ಯಂತನೂ ಅದೇ ಥರ ನಡ್ಕೋತಾ ಇದ್ದಾರೆ, ಇನ್ನು ಮುಂದಕ್ಕೂ ನಡ್ಕೋತಾರೆ. ಅವ್ರು ಇರಲಿ ಇಲ್ಲದೇ ಇರಲಿ, ನಮಗೆ ಆದರ್ಶ ಅಂತೂ ಅವರೇ ಯಾವತ್ತಿದ್ರು.
Thank you sir.
ಎಲ್ರಿಗೂ ಒಳ್ಳೇದಾಗಲಿ. ಇಲ್ಲಿರೋ ಆಶ್ರಮದಲ್ಲಿರುವಂತಹ ದೇವರ ಮಕ್ಕಳಿಗೂ ಸಹ ಒಳ್ಳೇದಾಗಲಿ. ಆದಷ್ಟು ಬೇಗ ನಮ್ಮ ಬಾಸ್ ಎಲ್ಲ ದೇವರ ಆಶೀರ್ವಾದದಿಂದ ಅವರು ಆಚೆ ಬರಲಿ. ಇನ್ನೂ ಎಷ್ಟೋ ಜನಕ್ಕೆ ಸಹಾಯ ಮಾಡೋಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ. ಅವರು ಏನು ದಾರಿ ಮಾಡಿಕೊಟ್ಟಿದ್ದಾರೋ ಅದ್ರ ಪ್ರಕಾರನೇ ನಾವು ನಡ್ಕೊಂಡು ಹೋಗ್ತೀವಿ. ಯಾವತ್ತಿದ್ರು ಒಳ್ಳೆ ಕಡೆನೇ ನಮ್ಮ ನಡೆ, ಒಳ್ಳೆ ಕಡೆ ಅಷ್ಟೇ.
Thank you sir, ಒಳ್ಳೇದಾಗಲಿ. ನನಗೆ ನಿಜವಾಗ್ಲೂ ಒಂದು ಕಡೆ ಭಾಳ ಬೇಜಾರಾಗ್ತಾ ಇದೆ. ನಾನು ಪರ್ಸ್ನಲಿ ಹೇಳ್ತಾ ಇದ್ದೀನಿ, ತುಂಬ ಬೇಜಾರಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಎಷ್ಟು ಕಷ್ಟಪಟ್ಟು ಹೆಸರು ಮಾಡಿ, ಲಕ್ಷಾಂತರ ಜನಕ್ಕೆ ದಾಸೋಹ ಮಾಡಿ, ಲಕ್ಷಾಂತರ ಜನಕ್ಕೆ ಸಹಾಯ ಮಾಡಿ, ಕಷ್ಟದಲ್ಲಿರತಕ್ಕಂಥವ್ರು ಕಣ್ಣೀರು ಒರೆಸಿ, ಇವತ್ತು ಅವ್ರ ಕಷ್ಟಕ್ಕೆ ಗೊತ್ತಿಲ್ಲ, ಅವ್ರ ಅಭಿಮಾನಿಗಳಂತೂ ಖಂಡಿತ ಇದ್ದೇ ಇದ್ದಾರೆ, ಆದರೆ ಅವ್ರ ಕಷ್ಟಕ್ಕೆ ದೇವರೇ ಬರಬೇಕೇನೋ ಅಂತ ನನಗನ್ನಿಸ್ತಾ ಇದೆ.
ಏನೂ ಇಲ್ಲ.
ಸೊ ಖಂಡಿತ ಹಾರ್ಟ್ಲಿ ಹೇಳ್ತಾ ಇದ್ದೀನಿ, ಅವ್ರಿಗೆ ಬೇಗ ಭಗವಂತ ಒಳ್ಳೇದು ಮಾಡಲಿ. ನನಗೂ ಅವರನ್ನು ಹೊರಗಡೆ ನೋಡೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಪರ್ಸ್ನಲಿ ತುಂಬ ಖುಷಿ, ಅವ್ರ ಮೇಲೆ ತುಂಬ ಅಭಿಮಾನ ಇದೆ. ಯಾಕಂದರೆ ಅವ್ರು ಮಾಡಿದಂಥ ಸಹಾಯ ನನ್ನ ಮನಸ್ಸಲ್ಲಿದೆ. So thank you so much. ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ ಸರ್. ನಿಜವಾಗ್ಲೂ ನೀವು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಸಹಾಯ ಆಗಿರ್ಬೋದು, ಅದನ್ನು ಜನ ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ. ನಿಮಗೊಂದು ಕೆಟ್ಟ ಸಮಯ ಬಂದಿರ್ಬೋದು, ಖಂಡಿತವಾಗ್ಲೂ ನಿಮಗೆ ಭಗವಂತ ಒಳ್ಳೇದು ಮಾಡ್ತಾನೆ. ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಡಿ ಬಾಸ್ ಅವರ ಜನ್ಮದಿನೋತ್ಸವ ಭಾಳ ಖುಷಿ ಆಗ್ತಾ ಇದೆ. ಅವರ ಅಭಿಮಾನಿಗಳೆಲ್ಲ ಒಂಚೂರು ಮನ್ಸು ಮಾಡಿಬಿಟ್ರೆ ಈ ಕಟ್ಟಡ ನಿರ್ಮಾಣ ಆಗೋದೇನು ಕಷ್ಟಕರವಾದಂಥ ವಿಷಯ ಏನಲ್ಲ. ಇವತ್ತು ಅವರ ಒಂದು ಜನ್ಮದಿನದ ಪ್ರಯುಕ್ತ ಎಲ್ಲ ಡಿ ಬಾಸ್ ಅವರ ಅಭಿಮಾನಿಗಳು ಸೊ ಇಲ್ಲಿಗೆ ಸಿಮೆಂಟ್ ಮೂಟೆನ ತಂದುಕೊಟ್ಟಿರೋದು ತುಂಬ ಖುಷಿಯಾಯಿತು. ಅರ್ಜೆಂಟಾಗಿ 1000 ಮೂಟೆ ಸಿಮೆಂಟಿನ ಅವಶ್ಯಕತೆ ಇಲ್ಲಿಗಿದೆ, ಜಲ್ಲಿಯ ಅವಶ್ಯಕತೆ ಇದೆ, ಎಮ್ಸ್ಯಾಂಡಿನ ಅವಶ್ಯಕತೆ ಇದೆ. ಕನಿಷ್ಠ ಪಕ್ಷ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿಯೊಬ್ಬರು ಅಭಿಮಾನಿಗಳು ಒಂದೊಂದು ಮೂಟೆ ಸಿಮೆಂಟ್ ಕೊಟ್ಟರು ತುಂಬ ಹೆಲ್ಪ್ ಆಗುತ್ತೆ. ಸೊ ತಾವು ಈಗ ಇಲ್ಲಿ ಬಂದು ನೋಡ್ತಾ ಇದ್ದೀರಾ, ಸೊ ನೀವೆಲ್ಲ ಅಭಿಮಾನಿಗಳಿಗೆ ಮತ್ತು ಡಿ ಬಾಸ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮಸ್ತೆ ಸ್ನೇಹಿತರೆ, ನಾವು ಅಖಿಲ ಕರ್ನಾಟಕ ದರ್ಶನ್ ಸೇವಾ ಸಮಿತಿ ನೆಲಮಂಗಲದಿಂದ ಬಂದಿದ್ದೀವಿ. ಯಾಕೆಂದರೆ ಇವತ್ತು ಬಾಸ್ದು ಬರ್ತಡೇ, ಆ್ಯಕ್ಚುಲಿ ಬಾಸ್ ಬರ್ತಡೇಗೆ ಬಾಸ್ ಇಂಟೆನ್ಷನ್ ಏನು ಅಂದರೆ ಕೆಲವೊಂದು ಅನಾಥಾಶ್ರಮ, ಪ್ರಾಣಿ ಪಕ್ಷಿ ಇದೇ ಅವ್ರಿಗೆ ಆ ಧ್ಯೇಯ ಇರೋದೇ ನಮ್ಮ ಬಾಸ್ತು ಪ್ರಾಣಿ ಪಕ್ಷಿ ಮತ್ತು ಅನಾಥಾಶ್ರಮಗಳಿಗೆ ಏನೋ ಒಂದು ಹೆಲ್ಪ್ ಮಾಡಬೇಕು ಅಂತ ಅವಾಗಿಂದನೂ ಮಾಡಿದ್ದಾರೆ. ಇವತ್ತೇನೋ ಅವ್ರದ್ದು ಏನೋ ಒಂದು ನಡೆದುಬಿಟ್ಟು ಅದು ಒಂದು ತಪ್ಪಾಗ್ಬಿಟ್ಟು ಅಲ್ಲಿದ್ದಾರೆ. ಖಂಡಿತ ಅವ್ರು ಹೊರಗಡೆ ಬರ್ತಾರೆ. ಬಾಸ್ ಅಭಿಮಾನಿಗಳು ನೋಡ್ತಿರೋರು ಖಂಡಿತ ನೋಡಿ, ಯೋಗೇಶ್ ಅಣ್ಣ ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಕಾಡಲ್ಲಿ, ಈ ಕಾಡು ಬೆಟ್ಟ ಕಡ್ದ್ಬಿಟ್ಟು ಮಾಡ್ತಾವ್ರೆ. ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ ಸಾಕಷ್ಟು ನೋಡಿ, ಎಲ್ಲೋ ಹೋಗಿ ಖರ್ಚು ಮಾಡೋ ಬದಲು ಒಂದು ಆಶ್ರಮಕ್ಕೆ ಈ ಯೋಗೇಶ್ ಅಣ್ಣ ಮಾಡ್ತಾ ಇರೋದು ಇದು ಆಶ್ರಮ. ಇದು ಖಂಡಿತ ಇದು ಕೆಲವು ನೋಡಿದವರು ತಪ್ಪು ತಿಳ್ಕೊಂತ ಇದ್ದಾರೆ. ಏನಂದ್ರೆ ನೋಡಿ, ಯಾಕೆ ಆಶ್ರಮ ಯಾಕೆ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಯಾಕೆ ಕಟ್ಟಬೇಕು, ಬೀದಿಗೆ ಯಾಕೆ ಬಿಡಬೇಕು ಅಂತ ಅವ್ರಿಗೆ ಹೇಳ್ತಾರೋ ಉದ್ದೇಶ ಏನು ಅಂದರೆ, ತಂದೆ ತಾಯಿನ ಯಾರು ಬೀದಿಗೆ ಬಿಡ್ರಿ, ನೀವು ಸಾಕ್ಬೇಡ್ರಿ ಅಂತ ಇಂಟೆನ್ಷನ್ ಮಾಡ್ತಾರೋ ಇಂಟೆನ್ಷನ್ ಅಲ್ಲ ಇದು. ಫಸ್ಟ್ ಆಫ್ ಆಲ್ ಏನಂದ್ರೆ ಮಾಡ್ತಾರೋ ಉದ್ದೇಶ, ಇವರು ರೋಡಲ್ಲಿರೋರು ನಿರ್ಗತಿಕರು, ಯಾರು ರಸ್ತೆ ಬೀದಿಲಿ ಮಲಗ್ತಾ ಇದಾರಲ್ಲ ಅವ್ರನ್ನ ಕರ್ಕೊಂಬಂದು ಸಾಕ್ಬೇಕು ಅಂತ ಯೋಗೇಶ್ ಅಣ್ಣ ಮಾಡ್ತಾ ಇರೋದು ಇದೊಂದು ದೊಡ್ಡ ಮಟ್ಟದ ಕಾರ್ಯ. ಯಾಕಂದ್ರೆ ಸಾಕಷ್ಟು ಜನ ನೆಗೆಟಿವ್ ಆಗಿ ಟ್ರೋಲ್ ಮಾಡ್ತಾರೆ, ಯೋಗೇಶ್ ಅಣ್ಣ ಆ ಥರ ಮಾಡ್ತಾರೆ, ದುಡ್ಡು ಮಾಡ್ತಾರೆ, ಜಮೀನು ಮಾಡೋರೆ, ಅದು ಮಾಡೋರೆ, ಇದು ಮಾಡೋರೆ ಅಂತ. ಅವ್ರು ಮಾಡ್ತಾ ಇರೋದು ಒಂದು ಟ್ರಸ್ಟಿಗೋಸ್ಕರ ಮಾಡಿ ಅವರು ಖಂಡಿತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅಭಿಮಾನಿಗಳಿಗೆ ಏನು ಕೇಳ್ಕೊಂತೀನಿ ಅಂತ ಅಂದರೆ, ದರ್ಶನ್ ಸರ್ ಅಭಿಮಾನಿಗಳು ಖಂಡಿತ ಮಾಡ್ತೀರಾ. ಇಲ್ಲಿ ನೋಡಿ ಸಾವಿರಾರು ಮೂಟೆ ಸಿಮೆಂಟ್ನ ಅವಶ್ಯಕತೆ ಇದೆ. ಖಂಡಿತ ಏನು ಹೇಳ್ತೀನಿ ಅಂದ್ರೆ ಮುಖಾಂತರ ನೋಡ್ತಾ ಒಬ್ರು ಪ್ರತಿಯೊಬ್ಬರು ಅಟ್ಲೀಸ್ಟ್ ಒಂದೊಂದು ಮೂಟೆ ನೀವು ಈ ಆಶ್ರಮಕ್ಕೆ ಹೆಲ್ಪ್ ಮಾಡಿದ್ರೆ ನಿಮ್ಮ ಉಸಿರಿರೋವರೆಗೂ ನಿಮ್ಮ ಹೆಸರಿರುತ್ತೆ. ಇಲ್ಲಿ ನೋಡಿ, ಎಲ್ಲೋ 500 ರೂಪಾಯಿ 1000 ರೂಪಾಯಿ ಖರ್ಚು ಮಾಡ್ತೀರಾ, ಹೋಗಿ ಬರ್ತಡೇ ಮಾಡ್ತೀರಾ, ಕೇಕ್ ಕಟ್ ಮಾಡ್ತೀರಾ. ಅಣ್ಣ ಕೇಳಿದೆ ಕೇಕ್ ತರೋಣ ಇವತ್ತು ಬಾಸ್ ಬರ್ತಡೆ ಅಂತ, ಖಂಡಿತ ಬೇಡ. ಬಾಸ್ ಬಂದಾದ್ಮೇಲೆ ಬೇಕಾದ್ರೆ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ. ಆ ಕೇಕು ಪಾಕು ಎಲ್ಲ ನಮ್ಮ ಬಾಸ್ಗೂ ಇಷ್ಟ ಇಲ್ಲ. ಯಾಕೆಂದ್ರೆ ಪ್ರತಿ ಒಂದು ವರ್ಷನೂ ಆಶ್ರಮಕ್ಕೆ ಅಂತಾನೆ ಮಾಡ್ತಾರೆ. ಪ್ರತಿಯೊಂದು ಆಶ್ರಮಕ್ಕೂ ಹೋಗ್ತಾವೆ ಇವತ್ತು, ಇಲ್ಲೊಂದೇ ಅಂತ ಅಲ್ಲ, ಪ್ರತಿಯೊಂದು ಆಶ್ರಮಗಳಿಗೆ ರೇಷನ್ ಆಗಿರ್ಬೋದು, ಪ್ರತಿಯೊಂದು ಸಾಮಾನುಗಳು ಹೋಗ್ತಾ ಇದಾವೆ. ಈ ಮುಖಾಂತರ ಏನು ಕೇಳ್ತೀನಿ ಅಂದರೆ, ಇಲ್ಲಿ ಭಾಳ ಅವಶ್ಯಕತೆ ಇದೆ. ಸಿಮೆಂಟ್ ಆಗಲಿ, ಒಂದು ಜಲ್ಲಿ ಆಗಲಿ, ಪ್ರತಿಯೊಂದು ಇದೆ. ಒಂದು ಮೂಟೆ ಸಿಮೆಂಟ್ ಸಾಲಿ ಬಂತು ಅಂದ್ರೆ ನಾವು ತರಲೇಬೇಕು, ಬಿಲ್ಡಿಂಗ್ ಕಟ್ಟಬೇಕು ಅಂದರೆ. ಹೇಳ್ತಾರೆ ಕೆಲವರು ಹೇಳ್ತಾರೆ, ಮನೆ ಕಟ್ ನೋಡು, ಮದುವೆ ಮಾಡಿ ನೋಡು ಅಂತ. ಮದುವೆ ಹೆಂಗ್ ಬೇಕಾದ್ರೆ ಆಗ್ಬಿಡ್ತದೆ ಗುರು, ಬಟ್ ಒಂದು ಮೂಟೆ ಸಿಮೆಂಟ್ ಸಾಲ್ಟೇಜ್ ಬಂತು ಅಂದರೆ ತರಲೇಬೇಕು, ಅದು ಮಾಡಲೇಬೇಕು. ಇಲ್ದಿರ ಕೆಲಸ ಹಂಗೆ ನಿಂತಿರ್ತದೆ. ದಯವಿಟ್ಟು ಅಭಿಮಾನಿಗಳು ಏನು ಕೇಳ್ಕೊಂತೀನಿ ಅಂದರೆ, ಸಾಕಷ್ಟು ಜನ ಅಭಿಮಾನಿಗಳು ಇದ್ದಾರೆ, ದರ್ಶನ್ ಸರ್ ಅಭಿಮಾನಿಗಳು. ದರ್ಶನ್ ಸರ್ ತುಂಬಾ ಇಷ್ಟಪಡ್ತಾರೆ. ಖಂಡಿತ ಒಂದೊಂದು ಮೂಟೆ ಸಿಮೆಂಟ್ ಬಂದು ಯೋಗೇಶ್ ಅಣ್ಣಂಗೆ ಹೆಲ್ಪ್ ಮಾಡ್ರಿ ಅಂತ ಈ ಮುಖಾಂತರ ಕೇಳ್ಕೊಂತ ಇದೀವಿ. ಅಖಿಲ ಕರ್ನಾಟಕ ದರ್ಶನ್ ಸೇವಾ ಸಮಿತಿ ನೆಲಮಂಗಲದಿಂದ ಬಂದಿದ್ದೀವಿ. ಸಾಕಷ್ಟು ಅಭಿಮಾನಿಗಳು ನಮ್ಮ ಕೈಲಾಗಿದ್ದು ನಾವು ಕೊಟ್ಟಿದ್ದೀವಿ. ಆಶ್ರಮಕ್ಕೆ ಏನಾಯ್ತದೋ ನಾವು ಕೊಡ್ತಾ ಇದೀವಿ, ಇನ್ನೂ ಮುಂದೆ ಕೊಡ್ತೀವಿ ಅಂತಲೂ ಕೇಳ್ತಾ ಇದೀವಿ. ಈ ಮುಖಾಂತರ ಯಾರ್ಯಾರು ನೋಡ್ತಾ ಇದ್ದೀರ ಅಭಿಮಾನಿಗಳು ಖಂಡಿತ ಹೆಲ್ಪ್ ಮಾಡ್ರಿ. ನಿಮ್ಮ ಹೆಸರು ಕೊನೆ ಉಸಿರೋರ್ಗು ಇಟ್ಕೊಂತಾರೆ ಅಭಿಮಾನಿಗಳು, ಖಂಡಿತ ಹೆಲ್ಪ್ ಮಾಡ್ರಿ ಅಂತ ಕೇಳ್ಕೊಂತ ಇದ್ದೀನಿ ಈ ಮುಖಾಂತರ.
Thank you so much ಅಣ್ಣ. ದಯವಿಟ್ಟು ಎಲ್ಲ ಡಿ ಬಾಸ್ ಅವರ ಅಭಿಮಾನಿಗಳಲ್ಲಿ ಒಂದು ಮನವಿ ಏನಂದರೆ, ದಯವಿಟ್ಟು ನೀವು ಮನ್ಸು ಮಾಡಿದ್ರೆ ಇಲ್ಲಿ ಮೋಲ್ಡ್ ಹಾಕೋದು ಕಷ್ಟನೇ ಇಲ್ಲ. ಸೊ ಪ್ರತಿಯೊಬ್ಬರು ಒಂದು ಮೂಟೆ ಸಿಮೆಂಟನ್ನು ನಮ್ಮ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದರೆ ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಖಂಡಿತವಾಗ್ಲೂ ನೀವು ಕೊಡುವಂಥ ಒಂದು ಮೂಟೆಯಿಂದ ನೋಡಿ ಸೂರ್ಯ ಚಂದ್ರ ಇಲ್ಲಿ ಉರಿತಾ ಇದ್ದಾರೆ, ಅವರು ಶಾಶ್ವತವಾಗಿ ಇರೋವರೆಗೂ ಕೂಡ ಇದು ಶಾಶ್ವತವಾಗಿರುತ್ತೆ. ಸೊ ಇದು ಯಾವುದು ಕೂಡ ಉದ್ದೇಶಪೂರ್ವಕವಾಗಿ ನನಗೋಸ್ಕರ ಮಾಡ್ಕೊಳ್ತಿರುವಂಥದ್ದಲ್ಲ. ಸೊ ಕಂಪ್ಲೀಟ್ಲಿ ಅಣ್ಣವ್ರು ಹೇಳ್ದಂಗೆ ಯಾರೋ ತಂದೆ ತಾಯಿನ ರೋಡಲ್ಲಿ ಮಲಗಿಸಿದವ್ರನ್ನ ನಾವು ಕರ್ಕೊಂಬರೋದಲ್ಲ, ಬೀದಿಯಲ್ಲಿ ಯಾರು ಅನಾಥವಾಗಿದ್ದಾರೆ, ಯಾರು ತಂದೆ ತಾಯಿ ಊಟ ಇಲ್ಲದೆ ನರಳುತ್ತಾ ಇದ್ದಾರೆ ಅಂಥ ವ್ಯಕ್ತಿಗಳಿಗೋಸ್ಕರ ಆಶ್ರಯ ಮಾಡಿರೋದು. ಮಕ್ಕಳು ಮನೆಯಿಂದ ಆಶ್ರಯ ಕಳಿಸಿ ಆಶ್ರಮಕ್ಕೆ ಸೇರಿಸ್ಕೊಳ್ಳಿ ಅಂದರೆ ನಾವು ಅಂಥವ್ರನ್ನ ಸೇರಿಸ್ಕೊಳ್ಳೋದಿಲ್ಲ ಅಣ್ಣ.
ಖಂಡಿತ.
ಕೇವಲ ನಿರ್ಗತಿಕರಿಗೋಸ್ಕರ ಈ ಒಂದು ಸಂಸ್ಥೆ ನಡೀತಾ ಇರುವಂಥದ್ದು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ನಿಜವಾಗ್ಲೂ ಇಷ್ಟ ಆದರೆ, ನೀವು ನಿಜವಾಗ್ಲೂ ಆ ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿಗಳಾಗಿದ್ದರೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ತುಂಬ ಖುಷಿ ಆಯಿತು ಅಣ್ಣ. ಅವರ ಅಭಿಮಾನಿಗಳು ನಿಜವಾಗ್ಲೂ ಅವ್ರ ಅಭಿಮಾನಿಗಳು ಯಾರಪ್ಪ ಅಂತ ಹೇಳಿದ್ರೆ ತುಂಬ ಒಳ್ಳೆ ಕೆಲಸಗಳನ್ನ ಯಾರೆಲ್ಲ ಮಾಡ್ತಿದ್ರೋ ಅವರೆಲ್ಲರೂ ಅವ್ರ ಅಭಿಮಾನಿಗಳೇ. ಸೊ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಅವ್ರ ಹುಟ್ಟುಹಬ್ಬ ನೋಡಿ, ನಿಮ್ಮ ಮನೆ ಮಠ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಅವರ ಒಂದು ಜನ್ಮದಿನವನ್ನು ನಿಮ್ಮನೆ ಹಬ್ಬದ ಥರ ಆಚರಣೆ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಒಳ್ಳೇದಾಗಲಿ ಅಣ್ಣ. Thank you so much. ಇಷ್ಟು ಜನರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಡಿ ಬಾಸ್ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ. ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ, ಶನೇಶ್ವರ ಸ್ವಾಮಿ ಆಶೀರ್ವಾದ ಸಿಗಲಿ. ಚಾಮುಂಡೇಶ್ವರಿ ಅವ್ರನ್ನ ತುಂಬ ನಂಬ್ತೀರಾ, ನಿಮಗೆ ಚಾಮುಂಡೇಶ್ವರಿ ತಾಯಿಯವರ ಆಶೀರ್ವಾದ ಸಿಗಲಿ. ಒಳ್ಳೇದಾಗಲಿ. ನಮಸ್ಕಾರ.
Boss boss D boss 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 D boss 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 D boss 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 D boss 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 D boss. ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
Challenging star.
ನಮ್ಮ boss.
Boss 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 ನಮ್ಮ ಬಾಸು ಯಾರು?
D boss. D boss.
Challenging star.